ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಇಂಟ್ರಾ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಇಂಟ್ರಾ ಯಾವುದು, ವಿ ತರ್ಟಿನ ಯಾವುದು?
V fifty.
ದೊಡ್ಡ ಗಾಡಿ ವಿ ಫಿಫ್ಟಿನಾ?
ಹ್ಞೂ.
ಮಾಡಲ್ ಎಷ್ಟು ಸರ್ ಗಾಡಿ ಇದು?
ಇದು twenty three sir.
Twenty three. Owner ಎಷ್ಟಾಗಿದ್ರಣ್ಣ ಗಾಡಿ?
Single owner sir.
Documents ಎಲ್ಲ ರನ್ನಿಂಗ್ ಆಯ್ತಾ?
ಎಫ್ ಸಿ ರನ್ನಿಂಗ್ ಇದೆ, ಇನ್ಶೂರೆನ್ಸು ಫ್ರೆಶ್ ಕಟ್ಟಿ ಕೊಡ್ತೀನಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಏನಾರ ಐತೆ ಸರ್ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಫುಲ್ ಕ್ಯಾಶಲ್ಲಿದೆ.
ಕೇಸಲ್ಲಿ ಐತೆ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಬರೀ ಇಪ್ಪತ್ತೆರಡು ಸಾವಿರ ಓಡಿದೆ ಅಷ್ಟೆ.
ಅಷ್ಟೇ ನೋಡ್ರದು?
ಹಾಂ.
intra V fifty ಅಲ್ಲ?
ಹಾಂ, V fifty.
V fifty ದೊಡ್ಡ ಗಾಡಿ ಬರ್ತದೆ, ಇದೇ ದೊಡ್ಡ ಗಾಡಿ.
ಹ್ಞೂ ಹ್ಞೂ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ ಇದು?
ಇದು ಬರ್ತದೆ ಸರ್, ಇದು ಒಂದು ಹತ್ತರಿಂದ ಹನ್ನೆರಡು ಬರ್ತದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಹ್ಮ್, ಇಲ್ಲ ಸರ್.
ಹತ್ರ ಏನಿಲ್ಲ?
ಹ್ಞೂ.
ಟೈರ್ ಕಂಡೀಷನ್ ನೀಟಾಗೈತೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೆ- ಇಲ್ಲಿ ಸರ್, ಬೆಂಗಳೂರು ವಿಲ್ಸನ್ ಗಾರ್ಡನ್.
ಬೆಂಗಳೂರಲ್ಲ?
ಹಾಂ.
ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ಅದು ಏಳು ತೊಂಬತ್ತೈದು ಹೇಳ್ತಾ ಇದ್ದೀನಿ ಸರ್.
ಏಳು ತೊಂಬತ್ತೈದು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಏಳು ಎಂಬತ್ತು ಬಂದರೆ ಬಿಟ್ಬಿಡ್ತೀನಿ ಸರ್.
ಹೌದಾ?
ಹ್ಞೂ.
ಇದು ಲೋನ್ ಆಪ್ಷನ್ ಏನಾದ್ರು ಕೊಡ್ತೀರಾ ಸರ್ ಗಾಡಿಗೆ?
ಹ್ಞೂ, ಲೋನ್ ಬೇಕಂದ್ರೆ ಮಾಡಿಸ್ಕೊಡ್ತೀರಿ.
ಲೋನ್ ಆಪ್ಷನ್ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ ಫೈನಲ್ ಎಷ್ಟಂದ್ರೆ?
ಒಂದು ಏಳು ಎಂಬತ್ತು ಕೊಟ್ಬಿಡ್ತೀರಿ.
ಏಳು ಎಂಬತ್ತು. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್. ಆಯಿತು, ಓಕೆ.
Thank you.